pepper rasam ಅನ್ನುವಂಥದ್ದು. pepper rasam ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಾಳು ಮೆಣಸಿನ ಪುಡಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸೈಂಧವ ಉಪ್ಪು, ಸಾಸಿವೆ, ಕೋಕಂ ಹುಳಿ, ತೆಂಗಿನ ಎಣ್ಣೆ. ಸೊ ಈ pepper rasam ಅನ್ನೋದನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಈ ಪೆಪ್ಪರ್ ರಸಂಗೆ ಇಲ್ಲಿ ನಾವು ಯಾವುದೇ ಬೇಳೆ ಕಟ್ಟನ್ನ ಉಪಯೋಗಿಸೋದಿಲ್ಲ, ನೀರಲ್ಲೇ ಹಾಕಿ ಮಾಡುವಂಥದ್ದು. ಇದನ್ನ ಸೂಪ್ ತರ ನಿಧಾನವಾಗಿ ಕುಡಿತಾ ಇರ್ಬೋದು. ಒಂದು ಎರಡೆರಡು ಚಮಚ ಅರ್ಧ ಅರ್ಧ ಗಂಟೆನಲ್ಲಿ ಕುಡಿತಾ ಇದ್ರು ಕೂಡ ಡಿಹೈಡ್ರೇಷನ್ನು ಸರಿಯಾಗುತ್ತೆ, ಜೊತೆಗೆ ಎನರ್ಜಿನೂ ಬರ್ತಾ ಹೋಗುತ್ತೆ. ಇಲ್ಲ ತೆಳ್ಳಗಿರುವಂಥ ಅನ್ನಕ್ಕೆ ಒಂದು ಸ್ವಲ್ಪ ಹಾಕಿ ಅದನ್ನ ತಿನ್ನೋ ಥರನೂ ನಾವು ಮಾಡ್ಕೋಬೋದು. ಇಲ್ಲಿ ಇದಕ್ಕೆ ನಾನು ಸ್ವಲ್ಪ ತೆಂಗಿನ ಎಣ್ಣೆನ ಸೇರಿಸ್ತೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ, ಯಾಕಂದ್ರೆ ಇಲ್ಲಿ ಯಾವುದೇ ದಾಲ್ ಕಟ್ ಅಂತ ಹೇಳ್ತೀವಲ್ಲ, ಬೇಳೆ ಕಟ್ಟು ಇದಕ್ಕೆ ಸೇರೋದಿಲ್ಲ. ಹಾಗಾಗಿ ಸ್ವಲ್ಪನೇ ಒಂದು ಕಾಲು ಚಮಚ ಅಷ್ಟು ಎಣ್ಣೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸಿ ಸಾಸಿವೆ ಸಿಡಿಯೋವರೆಗೂ ಕಾಯೋಣ. ಸೊ ಈ ಸಾಸಿವೆ ಸಿಡಿಯೋಕ್ಕೆ ಪ್ರಾರಂಭ ಆದಾಗ ಸ್ವಲ್ಪ ಜೀರಿಗೆನ ಸೇರಿಸೋಣ. ಜೀರಿಗೆ ಕೂಡ ಜೀರ್ಣಶಕ್ತಿನ ಹೆಚ್ಚು ಮಾಡ್ತಾ ಹೋಗುತ್ತೆ. ಒಂದು 2ರಿಂದ 3 ಎಸಳಷ್ಟು ಬೆಳ್ಳುಳ್ಳಿನ ನಾವು ಇದಕ್ಕೆ ಸೇರಿಸ್ಕೊಂಡಾಗ ಈ ಬೆಳ್ಳುಳ್ಳಿ ನಮ್ಮ ದೇಹಕ್ಕೆ ಬಿಸಿ ಶಾಖವನ್ನು ತರಿಸೋದ್ರಿಂದ ನಮ್ಮ ಜ್ವರನ ಕಡಿಮೆ ಮಾಡಿ ನಮ್ಮ ಜೀರ್ಣಶಕ್ತಿನ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಬೆಳ್ಳುಳ್ಳಿ ಹುರ್ಕೊಂಡ್ಮೇಲೆ ಇದಕ್ಕೆ ಕೋಕಂ ಹುಳಿನ ನಾನು ಸೇರಿಸ್ತಾ ಇದ್ದೀನಿ. ಒಂದು ಚಮಚದಷ್ಟು ಕೋಕಂ ಹುಳಿನ ಇದಕ್ಕೆ ಸೇರಿಸಿ ಸ್ವಲ್ಪ ಕರಿಬೇವು, ಕಾಳು ಮೆಣಸಿನ ಪುಡಿ ಮತ್ತೆ ಸೈಂಧವ ಉಪ್ಪು, ರುಚಿಗೆ ತಕ್ಕಷ್ಟು ಸೈಂಧವ ಉಪ್ಪು, ಇದಿಷ್ಟನ್ನು ಸೇರಿಸಿ ಸ್ವಲ್ಪ ನೀರನ್ನ ಸೇರಿಸ್ಬೇಕು. ಇಲ್ಲಿ ಕೋಕಂ ಹುಳಿನೇ ಯಾಕೆ ಅನ್ನೋದಾದ್ರೆ, ಈ ಕೋಕಂ ಹುಳಿಯಿಂದ ಜ್ವರನ ಕಡಿಮೆ ಮಾಡುವಂತ ಶಕ್ತಿ ಇದೆ. ಜೊತೆಗೆ ಮೈಯಲ್ಲಿ ಇರುವಂತಹ ಬಿಸಿನ ಕಡಿಮೆ ಮಾಡಿ ಹೊಟ್ಟೆನಲ್ಲಿ ಬಿಸಿ ಹೆಚ್ಚು ಮಾಡಿ ಡೈಜೆಷನ್ನ ಜಾಸ್ತಿ ಮಾಡೋದಕ್ಕೆ ಕೂಡ ಇದರಿಂದ ಸಾಧ್ಯ ಆಗುತ್ತೆ. ಸೊ ಇದು ಕುದ್ದಾಗ ಇದನ್ನ ನಾವು ಬಗ್ಗಿಸ್ಕೊಂಡ್ರೆ ಇದನ್ನ ಸೂಪ್ ಥರ ಹಾಗೇನೂ ತಗೋಬೋದು, ಇಲ್ಲ ಬಿಸಿ ಈಗ ನಾವು ಹೇಳ್ತೀವಿ ಜ್ವರ ಬಂದಾಗ ವಾರ್ಮ್ ಲಿಕ್ವಿಡ್ಸನ್ನ ಒಂದೊಂದು ಗಂಟೆಗೂ ತಗೋತಾ ಇರಿ ಅಂತ. ಸೊ ಅದರಲ್ಲಿ ಇದನ್ನ ಕೂಡ ಒಂದೊಂದು ಗಂಟೆಗೂ ಒಂದು 20ರಿಂದ 30 ml ಅಷ್ಟು ಕೂಡ ಕುಡಿತಾ ಹೋಗ್ಬೋದು.
ಈ ಫೀವರ್ ಬ್ರೇಕರ್ ಅಂತ ಬರುತ್ತೆ. ಫೀವರ್ ಬ್ರೇಕರ್ ಅಂತಂದ್ರೆ ಜ್ವರ ಬಂದಾಗ ನಾವು ತಪ್ಪದೆ ಅನುಸರಿಸಬೇಕಾದಂತಹ ವಿಧಗಳು. ಸೊ ಅದರಲ್ಲಿ ಪ್ರಮುಖವಾದದ್ದೇನು ಅಂದರೆ, ಒಂದು ಜೀರ್ಣಶಕ್ತಿಗೆ ಸುಲಭವಾಗುವಂತಹ ಆಹಾರನ ನಾವು ತಗೊಳ್ಳೋದು. ಅಪ್ಪಿ ತಪ್ಪಿ ಕೆಲವೊಂದು ಕಡೆ ಮಾತಾಡ್ತಾರೆ ಏನಂತಂದ್ರೆ, ಅನ್ನ ತಿನ್ನಬಾರ್ದು ಅನ್ನ ತಿನ್ನಬಾರ್ದು ಅಂತ ಹೇಳಿ ಚಪಾತಿ ತಿನ್ನೋದು, ಮುದ್ದೆ ತಿನ್ನೋದು, ಅಥವಾ ಅದೇ ಆವಾಗಲೇ ಹೇಳ್ದಾಗೆ ಬ್ರೆಡ್ ತಿನ್ನುವಂಥದ್ದು, ಆ ಥರ ಅಭ್ಯಾಸ ಇರುತ್ತೆ. ಅದನ್ನು ಮಾಡಬಾರ್ದು. ನಮಗೆ ಜೀರ್ಣಶಕ್ತಿಗೆ ಈಸಿ ಆಗುವಂತಹ ಆಹಾರ ಪದಾರ್ಥನ ತಗೊಳ್ಬೇಕು. ಹಾಗೆ ಇನ್ನೊಂದು ಲಿಕ್ವಿಡ್ ಐಟಮ್ನ ನಾವು ತಗೊಳ್ಬೇಕು. ಸೊ ಎಷ್ಟು ಸಾಧ್ಯವೋ ಅಷ್ಟು ಮೈಯಲ್ಲಿ ಈಗ 1 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಅಂತ ಆದರೆ, ಸೊ ಆ ಟೆಂಪರೇಚರ್ ಜಾಸ್ತಿ ಆಗಬೇಕಾದ್ರೆ ಒಂದು 12.5% ಅಷ್ಟು ಕ್ಯಾಲೋರಿ ಬರ್ನ್ ಆಗ್ಬಿಡುತ್ತೆ, ಎಕ್ಸ್ಟ್ರಾ ಬೇಕಾಗುತ್ತೆ ನಮಗೆ. ಸೊ ಅಷ್ಟು ಸುಸ್ತಾಗೋಗುತ್ತೆ. ಹಾಗಾಗಿ ಆ ಸುಸ್ತನ್ನ ತಡಿಲಿಕ್ಕೋಸ್ಕರ ನಾವು ಜಾಸ್ತಿ ಲಿಕ್ವಿಡ್ ಐಟಮ್ನ ತಗೊಳ್ಬೇಕಾಗತ್ತೆ. ಸೊ ನೀರು ಕಡಿಮೆ ಆಗದೆ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು. ಇನ್ನೊಂದೇನು ಅಂದರೆ ಪ್ರಾಪರಾಗಿ ರೆಸ್ಟ್ ತಗೊಳ್ಳುವಂಥದ್ದು. ದೇಹಕ್ಕೆ ನಾವು ರೆಸ್ಟನ್ನು ಕೊಟ್ಟಷ್ಟು ಜ್ವರ ಬೇಗ ಬಿಡುತ್ತೆ. ಈಗ ಜ್ವರ ಬಂತು ಅಂತ ಹೇಳಿ ಯಾವುದೋ ಒಂದು ಓವರ್ the counter ಮೆಡಿಸನ್ನ ನಾವು ಹಾಕೊಂಡು ಕೆಲ್ಸಕ್ಕೆ ಹೋಗುವಂಥದ್ದು, ಅಥವಾ ನಾರ್ಮಲ್ ಡೈಲಿ ರೋಟೀನ್ಸ್ನ ಮಾಡುವಂಥದ್ದು, ನಾರ್ಮಲ್ ಡೇ ಟು ಡೇ life ಫುಡ್ಡನ್ನು ನಾವು ಸೇವನೆ ಮಾಡುವಂಥದ್ದು, ಈ ಥರದ ಕ್ರಮನ ನಾವು ಅನುಸರಿಸೋದ್ರಿಂದ ಜ್ವರ ಬಿಡೋದೇ ಇಲ್ಲ. ಎಷ್ಟೋ ಸಲ ನಾವು ಕೇಳಿದೀವಿ, ಪೇಷಂಟ್ ಬಂದಾಗ ಏನಂತಾರೆ ಅಂದರೆ 15 ದಿನಕ್ಕೊಂದ್ಸಲ ಜ್ವರ ಬರ್ತಿರತ್ತೆ, ತಿಂಗಳು ತಿಂಗಳು ಜ್ವರ ಬರ್ತಿರತ್ತೆ ಅಂತ. ಈ ಥರ ರಿಕರೆಂಟ್ ಆಗೋದಕ್ಕೆ ಇದೇ ಕಾರಣ ಇರುತ್ತೆ. ಹಾಗಾಗಿ ಯಾವುದೇ ಥರದ ಜ್ವರ ಇರ್ಬೋದು, ಮೊದಲನೇದಾಗಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಈ ರೀತಿ pepper rasam ಏನಿದೆ ಈ ಥರದ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡುವಂಥದ್ದು.
ಈಗ ಈ pepper rasam ತಯಾರಾಗಿದೆ. ಇದು ಕಲ್ಲರ್ ಕೂಡ ಈ ಕೋಕಂ ಹುಳಿ ಹಾಕಿರೋದ್ರಿಂದ ಕೆಂಪಾಗಿದೆ. ಹಾಗೆ ಘಮ ಘಮ ಅನ್ನೋ ವಾಸನೆ ಇರೋದ್ರಿಂದ ಮಕ್ಕಳಾಗ್ಲಿ ದೊಡ್ಡೋರಾಗ್ಲಿ ತಿನ್ಬೇಕು ಅಂತ ಅನ್ಸೋದಿಲ್ಲ ಜ್ವರ ಇದ್ದಾಗ. ಹಾಗಾಗಿ ಇದನ್ನ ಕುಡಿಯೋದು ಸುಲಭ ಆಗ್ತಾ ಹೋಗುತ್ತೆ.
ಆವಾಗಲೇ ಹೇಳ್ದಾಗೆ ಜ್ವರದಲ್ಲಿ ಆಮ ಅಂತಂದರೆ ಡೈಜೆಷನ್ ಸರಿಯಾಗಿರೋದಿಲ್ಲ, ಆಮ ಫಾರ್ಮೇಷನ್ ಆಗಿರೋದ್ರಿಂದ ನಾಲಿಗೆ ಮೇಲೆ ವೈಟ್ ಕೋಟಿಂಗ್ ಸಮೇತ ಇರುತ್ತೆ. ಸೊ ನಾಲಿಗೆ ಮೇಲೆ ವೈಟ್ ಕೋಟಿಂಗ್ ಇರೋದ್ರಿಂದ ನಿಮಗೆ ಯಾವುದೇ ಥರದ ಊಟ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಆದರೆ ಈ ಥರದ ರಸಂನ ಮಾಡಿಕೊಟ್ರೆ ಖಂಡಿತ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಸಮೇತ ಆಹಾರನ ಸೇವನೆ ಮಾಡ್ಬೋದು. ಹಾಗೆ ರುಚಿಯಾಗೂ ಇರುತ್ತೆ, ಜ್ವರ ಕಡಿಮೆ ಆಗೋದಕ್ಕೆ ಸಹಾಯ ಕೂಡ ಮಾಡುತ್ತೆ.